ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಜನ್ಮದಲ್ಲಿ ಪಾಪ ಪುಣ್ಯಗಳನ್ನು ಹೇಗೆ ಸ್ವೀಕರಿಸಬೇಕು?
ಪಾಪ ಪುಣ್ಯಗಳನ್ನು ನಾವು ಸಮಾನಾಂತರವಾಗಿ ಸ್ವೀಕಾರ ಮಾಡಬೇಕು. ನಮ್ಮ ಶರಣರು ಹೇಳ್ತಾರೆ, ಪಾಪವೋ ಪುಣ್ಯವೋ, ಪುಣ್ಯವೋ ಪಾಪವೋ ನನಗೇನೂ ಗೊತ್ತಿಲ್ಲ, ನನಗೆ ಆ ಪರಮಾತ್ಮ ಶಿವನ ನೆನಪು ಅಷ್ಟೇ ಗೊತ್ತು. ಪುಣ್ಯ ಒಂದು ಕೋಟಿ ಬಂದಲ್ಲಿ ಶಿವನನ್ನು ನೆನಿತೀನಿ, ಕಷ್ಟ ಒಂದು ಕೋಟಿ ಬಂದಲ್ಲಿ ನಾನು ಶಿವನನ್ನು ನೆನಿತೀನಿ. ನನಗೇನೇ ಸುಖ ದುಃಖಗಳು ಏನೇ ಬಂದ್ರೂ ಕೂಡ ನಾನು ಅದನ್ನು ಲೆಕ್ಕಕ್ಕೆ ಇಟ್ಕೊಳ್ಳೋದಿಲ್ಲ. ಯಾಕೆ ಅಂತಂತಂದರೆ ಎಲ್ಲವೂ ಕೂಡ ಶಿವಪ್ರಸಾದ, ಎಲ್ಲವೂ ಶಿವಪ್ರಸಾದ. ಭೂಮಿಗೆ ತಂದಂತಹ ಪರಮಾತ್ಮ ನನ್ನನ್ನು ಹೇಗಿಟ್ಟಿದ್ದನೋ, ಹೇಗೆ ನಡೆಸ್ತಾ ಇದ್ದಾನೋ ಹಾಗೆ ನಾನು ಇರ್ತೀನಿ ಹೊರತು ನಾನು ಕಷ್ಟ ಬಂದಿದೆ ಅಂತ ಅಂಜೋದಿಲ್ಲ, ಸುಖ ಬಂದರೆ ನಾನು ಹಿಗ್ಗೋದೂ ಇಲ್ಲ. ನಮ್ಮ ಶರಣರು ಬಸವಣ್ಣವ್ರು ಹೇಳ್ತಾರೆ, ಸುಖ ಬಂದರೆ ಪುಣ್ಯದ ಫಲ ಎಂಬರು, ದುಃಖ ಬಂದರೆ ಪಾಪದ ಫಲ ಎನ್ನುವರು. ನೀ ಮಾಡಿದಡೆ, ನೀನು ಏನು ಮಾಡಿದ್ಯೋ, ನೀನು ಹೆಂಗಿಟ್ಟಿದ್ಯೋ ಅನ್ನಕ್ಕೆ ಏನು ಇವ್ರಿಗೆ? ಪರಮಾತ್ಮ ಶಿವ, ನೀನು ನಮ್ಮನ್ನು ಹೆಂಗಿಟ್ಟಿದ್ಯೋ ಹಂಗಿದ್ದೀವಪ್ಪ. ನಮಗೆ ಪಾಪನೂ ಲೆಕ್ಕಕ್ಕಿಲ್ಲ, ನಮಗೆ ಪುಣ್ಯನೂ ಲೆಕ್ಕಕ್ಕಿಲ್ಲ. ನೀನು ಹೆಂಗೆ ನಡೆಸ್ತಾ ಇದೆಯೋ ನಮ್ಮನ್ನು ಹಂಗಿದ್ದೀವಿ. ಕರ್ಮಕ್ಕೆ ಆ ಕರ್ತೃವೇ ಕಾರಣ. ಇನ್ನ ಉದಾಸೀನವಿಡಿದು ಶರಣೆನ್ನೆನು ಕೂಡಲ ಸಂಗಮ ದೇವ, ನೀ ಮಾಡಿದ ಈ ಉಪಕಾರ, ನೀ ಮಾಡಿದ ಈ ಕಾಯ, ನೀ ಮಾಡಿದ ಈ ಸಂಸಾರ, ನೀ ಮಾಡಿದ ಈ ಮಾಯೆ ಎಲ್ಲವೂ ನಿನಗರ್ಪಿತ. ಕಷ್ಟದಲ್ಲೂ ನಿನ್ನ ನೆನಿತೀನಿ, ಸುಖದಲ್ಲೂ ನಿನ್ನ ನೆನಿತೀನಿ. ನೀನು ಕಷ್ಟ ಕೊಟ್ಟಿದ್ದೀಯ ಅಂತ ನಾನು ಕುಗ್ಗೋದು ಇಲ್ಲ, ನೀನು ನನಗೆ ಸಿರಿ ಸಂಪತ್ತನ್ನು ಕೊಟ್ಟಿದ್ದೀಯ ಅಂತ ನಾನು ಹಿಗ್ಗೋದೂ ಇಲ್ಲ. ಎರಡನ್ನೂ ಸಹ ನಾನು ಸಮಾಂತರವಾಗಿ ನಿನ್ನ ಪ್ರಸಾದ, ನಿನ್ನ ಪ್ರಸಾದ, ನಿನ್ನ ಪ್ರಸಾದ ಅಂಥೇಳಿ ನಾನು ಸ್ವೀಕಾರ ಮಾಡ್ತೀನಿ ಹೊರತು ನಿನ್ನನ್ನು ಎಂದೂ ಕೂಡ ನಾನು ದೂಷಣೆ ಮಾಡೋದಿಲ್ಲಪ್ಪ. ಯಾಕೆ ಅಂತಂದರೆ ನನಗೆ ಗೊತ್ತು, ನನಗೆ ಕಷ್ಟ ಬಂದಿದೆ ಅಂತಂದರೆ ನನ್ನ ಪೂರ್ವ ಜನ್ಮದ ಪಾಪ ಅನ್ನೋದು ನನಗೆ ಗೊತ್ತು. ಈ ಜನ್ಮದಲ್ಲಿ ನನಗೊಂದಷ್ಟು ಸವಲತ್ತುಗಳು ಕೊಟ್ಟಿದ್ದೀಯಾ, ಸೌಲಭ್ಯಗಳು ಕೊಟ್ಟಿದ್ದೀಯಾ, ನನಗೆ ಸುಖವಾಗಿಟ್ಟಿದೀಯಾ ಅಂತಂದ್ರೂ ಕೂಡ ಅದು ನಿನ್ನ ಕರುಣೆ ಅನ್ನೋದು ನನಗೆ ಗೊತ್ತು. ಆದರೆ ನನ್ನ ಕರ್ಮಗಳನ್ನು ನಾನು ಅನುಭವಿಸೇ ತೀರಬೇಕು ಅನ್ನುವಂತಹ ನನಗೆ ತಿಳುವಳಿಕೆ ನನಗಿರೋದ್ರಿಂದ ಎಷ್ಟೇ ಕಷ್ಟಗಳು ಬಂದ್ರೂ ಕೂಡ ಆ ಕಷ್ಟ ಬಂದಿದ್ದೇ ಅನ್ನುವಂತಹ ನೆನಪನ್ನೇ ಇಟ್ಕೊಳ್ಳಲ್ಲ ನಾನು. ನನಗೇನು ಬರ್ತದೋ ಅದನ್ನು ಯಥಾರ್ಥವಾಗಿ ನಾನು ಅನುಭವಿಸ್ತೇನೆ, ಇದು ನನ್ನ ಕರ್ತವ್ಯ ಅಂತ ನಾನು ಅನುಭವಿಸ್ತೀನಿ ಅಂತ ಯಾರು ಖುಷಿ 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 ಖುಷಿಯಾಗಿರ್ತಾರಲ್ಲ ಅವರು ಎಂತಹ ಕಷ್ಟ ಬಂದ್ರೂ ಕೂಡ ಎದುರಿಸಿ ಬಿಸಾಕ್ತಾರೆ ಶಿವನ ನೆನಪಲ್ಲಿ.
ಪಾಪ ಮಾಡುವವರು ಮುಗ್ಧರೇ?
ಪಾಪ ಮಾಡುವವರು ಮುಗ್ಧರೂ ಇದ್ದಾರೆ, ಅದಕ್ಕೆ ಮುಗ್ಧ ಪಾಪ ಅಂತ ಹೇಳ್ತೀವಿ. ಪ್ರಬುದ್ಧರೂ ಇದ್ದಾರೆ. ಪ್ರಬುದ್ಧರು ತಿಳಿದು ತಿಳಿದು ಪಾಪ ಮಾಡ್ತಾರೆ, ಮುಗ್ಧರು ಅರಿವಿಲ್ಲದೆ ಪಾಪ ಮಾಡ್ತಾರೆ. ಇನ್ನು ಈ ಮುಗ್ಧರು, ಈ ಪ್ರಬುದ್ಧರು ಇನ್ನು ಕೆಲವರು ಇರ್ತಾರೆ. ಅವರು ಯಾರಪ್ಪ ಅಂದರೆ ವಿದ್ಯಾವಂತರು. ವಿದ್ಯಾವಂತರು ಅಂತಂದರೆ ದೊಡ್ಡ ದೊಡ್ಡ ಡಿಗ್ರಿ ಮಾಡ್ಕೊಂಡಿರ್ತಕ್ಕಂಥವ್ರು ಸಹ ಅನೇಕ ಪಾಪಗಳನ್ನು ಮಾಡ್ತಾರೆ. ಈಗ ಮುಗ್ಧರು ಅನೇಕ ಮುಗ್ಧಾವಸ್ಥೆಯಲ್ಲಿ ಅವರು ವಿಚಾರಣೆ ಇಲ್ಲದೆ ಮುಗ್ಧ ಮನಸ್ಸಿನಲ್ಲಿ ಮತ್ತು ಮೂಢಾಚರಣೆಯಲ್ಲಿ ಮೂಢನಂಬಿಕೆಗಳ ಮುಖಾಂತರ ಅನೇಕ ಪಾಪಗಳನ್ನು ಮಾಡ್ತಾರೆ. ಅದಕ್ಕೊಂದು ಉದಾಹರಣೆ ಅಂತಂತಂದರೆ, ಕೆಲವರು ಕಷ್ಟ ಬಂದಾಗ, ಓ ನಮಗೆ ಏನೋ ಕಷ್ಟ ಬಂದ್ಬಿಟ್ಟಿದೆ, ನಮ್ಮ ಮನೆ ದೇವರು, ನಮ್ಮ ಕುಲ ದೇವರು ಅಥವಾ ನಮ್ಮ ಗ್ರಾಮದ ದೇವರು ನಮ್ಮ ಮೇಲೆ ಮುನಿಸ್ಕೊಂಡ್ಬಿಟ್ಟಿದೆ, ನಮ್ಮ ಮುನಿಸ್ಕೊಂಡ್ಬಿಟ್ಟಿದೆ ಅಂತ ಹೇಳಿದವರು ಯಾರು? ನಮ್ಮ ಶಾಸ್ತ್ರಿಗಳು, ನಮ್ಮ ಐನೋರು, ಆ ನಮ್ಮ ಶಾಸ್ತ್ರ ಹೇಳೋತಕ್ಕಂಥವ್ರು, ನಮ್ಮ ಜ್ಯೋತಿಷಿಗಳು ಹೇಳ್ಬಿಟ್ಟಿದ್ದಾರೆ ಅಂತ ಹೇಳಿ ಅನೇಕ ಪಾಪಕರ್ಮಗಳನ್ನು ಮಾಡ್ತಾರೆ, ಬಲಿ ಪೂಜೆಗಳನ್ನು ಮಾಡ್ತಾರೆ, ವಾಮಾಚಾರಗಳನ್ನು ಮಾಡ್ತಾರೆ. ನಿಜವಾದಂಥ ಪರಮಾತ್ಮ ಶಿವನನ್ನು ಮರೆತು ಇವರೇ ಕಲ್ಪಿಸಿಕೊಂಡ ದೇವರುಗಳಿಗೆಲ್ಲ ಮುಗಿದು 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 ಪಾಪವನ್ನು ಕಟ್ಕೊಳ್ತಾರೆ. ಇದು ಅವರು ಮುಗ್ಧರಾಗಾದ್ರೂ ಮಾಡಲಿ, ಕಿಲಾಡಿಗಳಾಗಾದರೂ ಮಾಡಲಿ, ತಪ್ಪು ತಪ್ಪೇ. ಇವಾಗ ಗೊತ್ತಿಲ್ದಲೇ ದೀಪವನ್ನು ಸುಟ್ರೂ ಕೂಡ ದೀಪವನ್ನು ಮುಟ್ಟಿದ್ರೆ ಸುಟ್ಟೇ ಸುಡುತ್ತೆ. ಇವಾಗ ಮಕ್ಕಳು ಪಾಪ ಏನೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ದೀಪ ಮುಟ್ಟಿದ್ರೆ ಸುಡದೇ ಇರ್ತದೆ, ಬೆಂಕಿ ಮುಟ್ಟಿದ್ರೆ ಸುಡದೇ ಇರ್ತದೆ. ಹೀಗೆ ಅವರು ಮುಗ್ಧರಾಗಿ ತಪ್ಪು ಮಾಡಿದ್ರೂ ಕೂಡ ತಪ್ಪೇ, ಅಥವಾ ಪ್ರಬುದ್ಧರಾಗಿ ತಪ್ಪು ಮಾಡಿದ್ರು ತಪ್ಪೇ, ಅಥವಾ ವಿದ್ಯಾವಂತರಾಗಿ ತಪ್ಪು ಮಾಡಿದ್ರೂ ಸಹ ತಪ್ಪೇನೇ ಅದು. ಈಗ ಈ ಪ್ರಬುದ್ಧರು ಈ ಪ್ರಬುದ್ಧರು ಹೆಂಗೆ ತಪ್ಪು ಮಾಡ್ತಾರೆ ಅಂತಂದರೆ, ಗೊತ್ತಿದ್ರೂ ಸಹ ಇದು ಮಾಡಿದ್ರೆ ಅನ್ಯಾಯ, ಇದು ಮಾಡಿದ್ರೆ ಮೋಸ, ಇದು ಮಾಡಿದ್ರೆ ದ್ರೋಹ ಅಂತ ಗೊತ್ತಿದ್ರೂ ಸಹ ಅವರ ದುರಾಸೆಗಳನ್ನು, ಅವರ ಬೇಡಿಕೆಗಳನ್ನು, ಅವರ ಅಹಂಕಾರವನ್ನು ಬಳಸಿ ದೌರ್ಜನ್ಯವಾಗಿ ಅಥವಾ ಅಕ್ರಮವಾಗಿ, ಅಕ್ರಮಿಗಳಾಗಿ ಹಣವನ್ನು, ಆಸ್ತಿಯನ್ನು, ಹೆಣ್ಣನ್ನು, ಹೊಣ್ಣನ್ನು, ಮಣ್ಣನ್ನು ಏನೋ ಒಂದನ್ನು ಪಡ್ಕೊಳ್ಳಿಕ್ಕೆ ಹೋಗ್ತಾರಲ್ಲ, ಇದು ಪ್ರಬುದ್ಧರು ಮಾಡ್ತಕ್ಕಂಥದ್ದು. ಇನ್ನು ದೊಡ್ಡ ದೊಡ್ಡ ವಿದ್ಯಾವಂತರು ಮಾಡ್ತಕ್ಕಂಥ ಪಾಪಗಳು, ಈಗ ಉದಾಹರಣೆಗೆ ನೋಡಿ, ಬಾಂಬ್ ಹಾಕ್ತಾರೆ, ಇನ್ನೆಲ್ಲ ಒಂದು ಕಡೆ ಬ್ಲಾಸ್ಟ್ ಮಾಡಿ ಸಾವಿರಾರು ಜನನ ಕೊಲ್ತಾರೆ. ಹೊಸ ಹೊಸ ಆವಿಷ್ಕಾರಗಳನ್ನು, ಹೊಸ ಹೊಸ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಏನು ಮಾಡ್ತಾರೆ, ಹೈಟೆಕ್ ಕ್ರೈಮ್ ಮಾಡ್ತಾರೆ. High tech crime. ಈಗ ಮೊನ್ನೆ ಒಂದು ಬಾಂಬೆನಲ್ಲಿ ಒಂದು ಸ್ಟಾರ್ ಹೋಟ್ಲನ್ನ ಸುಟ್ಟು ಬಿಸಾಕಿದ್ರು. ಇದು ಸಾಮಾನ್ಯರು ಮಾಡುವಂಥ ಕೆಲಸನ ಇದು? ಇಲ್ಲ. ಹೈಲಿ ಎಜುಕೇಟೆಡ್ಸು, ಯಾರಿಗೆ ಹೊಸ ಟೆಕ್ನಾಲಜಿ ಗೊತ್ತಿದೆ, ಆ ಟೆಕ್ನಿಕಲ್ ಗೊತ್ತಿದೆ ಅಂಥವ್ರು ಮಾಡುವಂಥ ಕೆಲಸ. ಹೀಗೆ ಯಾವ ಯಾವ ರೀತಿಯಲ್ಲಿ ಅವರು ಕರ್ಮಗಳನ್ನು ಮಾಡಲಿಕ್ಕೆ ಸಾಧ್ಯನೋ ಇವತ್ತು ಭೂಲೋಕದಲ್ಲಿ ಎಲ್ಲರೂ ಸಹ ಮಾಡ್ತಾರೆ. ಆದರೆ ನಮ್ಮ ಶರಣರು ನಮ್ಮ ಶರಣರು ಅವರ ಪೂರ್ವಾಶ್ರಮಗಳನ್ನು ನೋಡಿದಾಗ ನಮಗೆ ಅವರ ಪೂರ್ವಾಶ್ರಮದಲ್ಲಿ ಅವರೂ ಸಹ ಮುಗ್ಧರಾಗಿ ಪಾಪಗಳನ್ನು ಮಾಡಿದ್ದವರಾದ್ರೂ ಸಹ BASAVANNA ನವರ ಸಂಪರ್ಕಕ್ಕೆ ಬಂದು ಆ ಶಿವ ಸಂಸ್ಕಾರವನ್ನು ಪಡೆದು ಅವರು ಯಾವ ರೀತಿ ಪುಣ್ಯವನ್ನು ಕಟ್ಕೊಳ್ತಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಚನ್ನಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಪುಣ್ಯವೆಂಬರು ಪುಣ್ಯವೆಂಬರು ಆ ಪುಣ್ಯವನ್ನು ಕಣ್ಣಲ್ಲಿ ಕಾಣಲಿಕ್ಕಾಗುತ್ತಾ? ಇಲ್ಲ. ಕಿವಿಯಲ್ಲಿ ಕೇಳಲಿಕ್ಕಾಗುತ್ತಾ ಪುಣ್ಯವನ್ನು? ಇಲ್ಲ. ನೋಡು, ನಮ್ಮ ಶರಣರು ಹೆಂಗೆ ಅಂತಂದರೆ ಪಾಪ ಪುಣ್ಯಗಳನ್ನು ಹೆಂಗೆ ಹಿಂಗಡಿಸ್ತಾರೆ ಅಂತಂದರೆ, ಹಣ್ಣನ್ನು ಮೆದ್ದು ಬೀಜವನ್ನು ಉಗುಳುವಂತೆ ಪುಣ್ಯವನ್ನು ಎತ್ತಬಲ್ಲರಯ್ಯ ಬೇರೆಯವರು. ನಮ್ಮ ಶರಣರಾದರೆ ಏನು ಮಾಡ್ತಾರೆ, ಹಣ್ಣು ತಿನ್ನುವಾಗ ಆ ಪುಣ್ಯ ಅಂತಕ್ಕಂಥ ಹಣ್ಣಿನ ರಸವನ್ನು ಅವರು ಹೊಟ್ಟೆ ಒಳಗೆ ತಗೋತಾರೆ, ಬೀಜ ಅಂತಕ್ಕಂಥ ಕರ್ಮವನ್ನು ಆಚೆ ಬಿಸಾಕ್ತಾರೆ. ಅಂತಂದರೆ ಪಾಪ ಪುಣ್ಯಗಳ ಅರಿವಿನ ಮುಖಾಂತರ ನಾವು ಪ್ರತಿದಿನ ಮಾಡುವಂತಹ ನಮ್ಮ ಮನಸ್ಸಿರ್ಬೋದು, ನಮ್ಮ ಬುದ್ಧಿ ಇರ್ಬೋದು, ಮಾತಿರ್ಬೋದು, ನಮ್ಮ ಕೃತ್ಯಗಳಿರ್ಬೋದು, ಇದರ ಮುಖಾಂತರ ನಾವು ಮಾಡ್ತಕ್ಕಂಥದ್ರಲ್ಲಿ ನಾವು ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಬಹಳ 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 ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಇದರಲ್ಲಿ ಪುಣ್ಯದ ಕೆಲಸ ಏನಿದೆ, ಇದರ ಪಾಪದ ಕೆಲಸ ಇದೆ, ಇದು ದೈವ ವಿರೋಧಿ ಏನಿದೆ ಅಂತಕ್ಕಂಥದ್ದನ್ನು ನಾವು ನೋಡ್ಕೋತಾ ಹೋಗಬೇಕು. ಇಲ್ಲಿ ತುಂಬ ಚೆನ್ನಾಗಿ ಉದಾಹರಣೆ ಕೊಡ್ತಾರೆ ನೋಡ್ರಿ. ಹಣ್ಣ ಮೆದ್ದು ಬೀಜವನ್ನುಗುಳುವಂತೆ ಪುಣ್ಯ ಕಾರ್ಯಗಳನ್ನು ಮಾಡಬೇಕು. ಇಲ್ಲಿ ಕಣ್ಣೊಳು ಪಾಪ, ಕರ್ಣದೊಳು ಪಾಪ, ಹಸ್ತದೊಳು ಪಾಪ, ಮನಸ್ಸಿನಲ್ಲೂ ಪಾಪ, ಭಾವದಲ್ಲೂ ಪಾಪ, ನೋಟದಲ್ಲೂ ಪಾಪ. ಇದು ಪಾಪಮಯ ಶರೀರವಾಗಿ ಬಿಡ್ತದೆ. ಈ ಮೊದಲೇ ಪಾಪಮಯ ಈ ಜಗತ್ತಿನಲ್ಲಿ ಮನುಷ್ಯ ವಿಕಾರ ಮನೋಭಾವದಿಂದ ಆ ವಿಕಾರ ಮನೋಭಾವಗಳನ್ನು ರೂಢಿಸಿಕೊಂಡು ಅನೇಕ ಪಾಪಗಳನ್ನು ಮಾಡ್ತಾ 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 ಕೊನೆಗೆ ಅವನೇನು ಹೇಳ್ತಾನೆ, ನರಕಕ್ಕೆ ಪ್ರಾಪ್ತಿಯಾಗ್ತಾನೆ. ಅದಕ್ಕೆ ಈ ದೇಹದ ಮೇಲೆ ನಿಯಂತ್ರಣ, ಮನಸ್ಸಿನ ಮೇಲೆ ನಿಯಂತ್ರಣ, ನಮ್ಮ ಇಂದ್ರಿಯಗಳ ಮೇಲೆ ನಿಯಂತ್ರಣ, ಇವೆಲ್ಲವನ್ನು ಸಾಧಿಸಿಕೊಂಡು ಹೋದರೆ ನಾವು ಯಾವುದೇ ಪಾಪ ಕರ್ಮಗಳಿಗೆ ಒಳಗಾಗದಂತೆ ನಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಚನ್ನಬಸವಣ್ಣವ್ರು ಹೇಳ್ತಾರೆ.
ಶರಣರು ಪಾಪ ಮಾಡಿದ್ದರಾ?
ಶರಣರು ಅವರು ಅನುಭವ ಮಂಟಪಕ್ಕೆ ಬರುವ ಮುನ್ನ, ಬಸವಣ್ಣನವರ ಹತ್ತಿರ ಬರುವುದಕ್ಕೆ ಮುಂಚೆ ಅವರ ಪೂರ್ವಾಶ್ರಮಗಳಲ್ಲಿ ಅವರು ಹೇಗಿದ್ರಪ್ಪ ಅಂತಂದರೆ, ಅವರು ಹಿಂದಿನ ಜನ್ಮದಲ್ಲಿ ಏನು ಪಾಪಗಳನ್ನು ಮಾಡಿದ್ರು ಅದರ ಪ್ರಕಾರವಾಗಿ ಅವರು ಜನ್ಮ ತಗೊಂಡಿದ್ರು. ಗುಡಿಸಲುಗಳಲ್ಲಿ ನಿಮ್ನಾತಿ ವರ್ಗದವರಾಗಿ, ಶೋಷಿತ ವರ್ಗದವರಾಗಿ ಬದುಕ್ತಾ ಇದ್ರು. ಅವರಿಗೆ ಪೂರ್ವಜನ್ಮದಲ್ಲಿ ಪಾಪ ಅಷ್ಟೇ ಅಲ್ಲ, ಪುಣ್ಯನೂ ಇತ್ತು ಅಂತ ಕಾಣಿಸುತ್ತೆ. ಅವರು ಬಸವಣ್ಣನವರ ಸಂಪರ್ಕಕ್ಕೆ ಬರ್ತಾರೆ. ಬಸವಣ್ಣನವರ ಸಂಪರ್ಕಕ್ಕೆ ಬಂದು ಅನುಭವ ಮಂಟಪದಲ್ಲಿ ಅವರು ವಿದ್ಯೆಯನ್ನು ಕಲಿತಾರೆ, ಶಿವಯೋಗವನ್ನು ಕಲಿತಾರೆ, ಲಿಂಗಾಂಗ ಸಾಮರಸ್ಯವನ್ನು ಕಲಿತಾರೆ, ಲಿಂಗಪೂಜೆಯನ್ನು ಕಲಿತಾರೆ. ಆತ್ಮವಿದ್ಯೆ, ಪರಮಾತ್ಮ ವಿದ್ಯೆ, ಲೌಕಿಕ ವಿದ್ಯೆ, ಅಲೌಕಿಕ ವಿದ್ಯೆ ಎಲ್ಲವನ್ನು ಕೂಡ ಕಲಿತಾರೆ. ಇದು ಕೂಡ ಅವರ ಹಿಂದಿನ ಜನ್ಮದ ಪುಣ್ಯ. ಹೀಗಾಗಿ ಶರಣರು ಹಿಂದೆ ಅವರು ಏನೇ ಪಾಪಗಳ ಮಾಡಿದ್ರೂ ಸಹ ಬಸವಣ್ಣನವರ ಸಂಪರ್ಕಕ್ಕೆ ಬಂದ ಮೇಲೆ ಅವರಿಗೆ ಇನ್ನ ಭವ ಇಲ್ಲ, ಅವರಿಗೆ ಇನ್ನ ಮರುಹುಟ್ಟಿಲ್ಲ, ಇನ್ನ ಪಾಪ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ನೋಡಿ, ಪುಣ್ಯ ಪಾಪ ಇಲ್ಲವಾಗಿ ಜನನದ ಹಂಗಿಲ್ಲ. ಈ ನಮ್ಮ ಶರಣರಿಗೆ ಇವರು ಪುಣ್ಯ ಮತ್ತು ಪಾಪವನ್ನು ಮೀರಿ ಹೊರಟೋಗ್ಬಿಡ್ತಾರೆ. ಅವರು ಮೀರಿ ಹೊರಟೋಗ್ಬಿಡ್ತಾರೆ ಅಂದರೆ ಪರಮಾತ್ಮನ ಕಡೆ ಮೀರಿ ಹೊರಟೋಗ್ಬಿಡ್ತಾರೆ. ಹಿಂಗಾಗಿ ಅವರಿಗೆ ಜನನದ ಹಂಗು ಇಲ್ಲ. ಇನ್ನು ಬಂದುದನ್ನು ಯಾರಿಗೂ ದೂಷಣೆ ಮಾಡ್ದಲೇ ಅನುಭವಿಸೋದ್ರಿಂದ ಮಾನವರ ಹಂಗಿಲ್ಲ. ಯಾರ ಹತ್ರನೂ ಹೋಗಲ್ಲ. ನನಗೆ ಕಷ್ಟ ಬಂದ್ಬಿಟ್ಟಿದೆ, ನಾನು ಏನು ಮಾಡಬೇಕು, ನಮಗೆ ತುಂಬ ಹಣಕಾಸಿನ ಸಮಸ್ಯೆ ಬಂದ್ಬಿಟ್ಟಿದೆ, ನೀವೇನಾದ್ರು ಸ್ವಲ್ಪ ಸಹಾಯ ಮಾಡ್ತೀರಾ, ಅಥವಾ ನಮ್ಮ ಮನೆಯಲ್ಲಿ ತುಂಬ ಕಷ್ಟ ಇದೆ, ನೀವ್ಯಾರಾದರೂ ಬಂದು ನನಗೊಂದಷ್ಟು ಸಹಾಯಕ್ಕೆ ನಿಲ್ತೀರಾ? ಅವ್ರು ಕೇಳೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಬಂದುದನ್ನು ಯಾರಿಗೂ ಹೇಳದಂತೆ ಅನುಭವಿಸ್ತಾರೆ ನಮ್ಮ ಶರಣರು ಅಂತ ಹೇಳ್ತಾರೆ. ಭವಗೆಟ್ಟವರಾಗಿ ದೈವದ ಹಂಗಿಲ್ಲ, ದೈವದ ಹಂಗಿಲ್ಲ ಭವಗೆಟ್ಟರಾಗಿ ಅಂತಂದರೆ ಈ ಭವಚಕ್ರದಲ್ಲಿ ಇನ್ನ ಬರೋದಿಲ್ಲ ಅವರು. ಹೀಗಾಗಿ ಆ ದೇವ್ರಿಗೂ ಕೂಡ ನಮಸ್ಕಾರ ಮಾಡಲ್ಲ ಅಂತ ಹೇಳ್ತಾರೆ. ಅಂತಂದ್ರೇನು, ಹಂಗೆ ಇಲ್ಲ, ದೇವರ ಹಂಗೆ ಇಲ್ಲ. ಯಾಕೆ ಅಂತಂದರೆ ಅವರು ಭವಗೆಟ್ಟವರು, ಈ ಭವರೋಗದಿಂದ ಹೊರಗಡೆ ಬಂದವರು ಈ ಶರಣರು. ಸತ್ಯ ಜ್ಞಾನ ಆನಂದವೇ ತಾನಾಗಿ, ಅಂದರೆ ಶರಣರು ಸತ್ಯ ಜ್ಞಾನ ಆನಂದವೇ ತಾವಾಗಿ ಇನ್ನು ಯಾವರ ಹಂಗೂ ಕೂಡ ಈ ಶರಣರಿಗೆ ಇರುವುದಿಲ್ಲ.
ಪರುಷ ಮುಟ್ಟಲು ಕಬ್ಬಿಣ ಒನ್ನಾದಂತೆ, ಅಂದರೆ ಪರುಷಮಣಿ ಅಂತ ಹಿತ್ತಂತೆ. ಆ ಪರುಷಮಣಿಯನ್ನು ಕಬ್ಬಿಣಕ್ಕೆ ಮುಟ್ಟಿಸಿದ್ರೆ ಆ ಕಬ್ಬಿಣ ಚಿನ್ನ ಆಗಿಬಿಡ್ತಿತ್ತಂತೆ. ಹಾಗೆ BASAVANNA ಅಂತಕ್ಕಂಥ ಗುರು, ಆಧ್ಯಾತ್ಮಿಕ ಗುರು, ಪರಮಾತ್ಮ ಶಿವ ಅಂತಕ್ಕಂಥ ಆ ಮಣಿ, ಆ ಪರುಷ ಮಣಿ, ಪರಮಾತ್ಮನ ಪರುಷ ಮಣಿ ಇವ್ರನ್ನ ಮುಟ್ಟಿದ್ರಿಂದ ಕಬ್ಬಿಣದಂತೆ ಇದ್ದಂತಹ ಈ ಶರಣರು ಏನಾದರೂ ಇವಾಗ ಒಂದಾದರು, ಇವರೆಲ್ಲ ಚಿನ್ನ ಆಗೋಗ್ಬಿಟ್ರು. ಆ ಪರಮಾತ್ಮನ ಪರುಷ ಮಣಿ ಇವರನ್ನ ಸೋಕಲಾಗಿ ಈ ಶರಣರೆಲ್ಲರೂ ಸಹ ಇವಾಗ ಏನಾಗಿದ್ದಾರೆ ಅಂತಂದರೆ, ಪರುಷ ಮಣಿ ಮುಟ್ಟಲು ಕಬ್ಬಿಣ ಒನ್ನಾದಂತೆ ಪುಣ್ಯ ಪಾಪಗಳಿಲ್ಲ, ಸ್ವರ್ಗ ನರಕಗಳಿಲ್ಲ, ನಮ್ಮ ಶರಣರು ಭವರಹಿತರು ಅಂತ ಹೇಳ್ಬಿಟ್ಟು ಚನ್ನಬಸವಣ್ಣನವರು ಹೇಳ್ತಾರೆ ಇಲ್ಲಿ. ಹೀಗೆ ಶರಣರು ಅವರ ಆ ಶಕ್ತಿಯಿಂದ, ದೈವ ಶಕ್ತಿಯಿಂದ, ಪರಮಾತ್ಮ ಶಕ್ತಿಯಿಂದ, ಆ ಶಿವನ ಶಕ್ತಿಯಿಂದ ಅವರು ಒಂದು ಈ ಲೌಕಿಕ ಗುಣಗಳನ್ನು ಮೀರಿ ಅವರ ಆಧ್ಯಾತ್ಮಿಕದ ಉತ್ತುಂಗದಲ್ಲಿ ಹೋಗಿದ್ರಿಂದ ಅವರಿಗೆ ಯಾರಿಗೂ ಕೂಡ ಭವಬಾಧೆ ಅಥವಾ ನರಕ ಬಾಧೆ ಅಂತಕ್ಕಂಥದ್ದು ಇಲ್ಲ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ.
ಪುಣ್ಯ ಮಾಡಲು ಏನು ಮಾಡಬೇಕು?
ಪುಣ್ಯವನ್ನು ಮಾಡಲು ನಾವು ಏನೇನೋ ದೊಡ್ಡ ದೊಡ್ಡ ಪ್ಲಾನ್ಗಳೇನು ಹಾಕ್ಕೊಬೇಕಾಗಿಲ್ಲ, ಅಥವಾ ಭೂದಾನ, ಗೋದಾನ, ಇನ್ನು ಅನ್ನದಾನಗಳನ್ನೆಲ್ಲ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ನಾವು ನಮ್ಮ ಪರಿಸರದ ಸುತ್ತಮುತ್ತ ಇರ್ತಕ್ಕಂಥ ಅಥವಾ ನಮ್ಮ ಬಂಧು ಬಳಗ ಅಲ್ಲಿರ್ತಕ್ಕಂಥ ಕನಿಷ್ಠ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ನಮ್ಮ ಕೈಲಾದಂತಹ ಒಂದು ಸಣ್ಣ ಸಹಾಯ, ನಮ್ಮ ಕೈನಲ್ಲಿದ್ದರೆ ಒಂದಷ್ಟು ಧನ, ನಮ್ಮ ಕೈನಲ್ಲಿದ್ದರೆ ಇನ್ನೊಂದಷ್ಟು ಏನೋ ಒಂದು ಸಹಾಯ ಮಾಡಿದ್ರೆ ಸಾಕು. ಅಥವಾ ನಮಗೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ಅವರ ಜೊತೆಯಲ್ಲಿ ಅವರಿಗೆ ಸಪೋರ್ಟಾಗಿ, ಅವರ ಕಷ್ಟದಲ್ಲಿದ್ದಾಗ ಅವರ ಜೊತೆಯಲ್ಲಿ ಅವರಿಗೆ ಒಂದು ಮಾರಲ್ ಸಪೋರ್ಟಾಗಿ ನಿಂತ್ಕೊಂಡ್ರೂ ಕೂಡ ಅದರ ಫಲ ಪರಮಾತ್ಮನಲ್ಲಿರ್ತದೆ. ಯಾರು ದುಃಖಿತರಿರ್ತಾರೆ, ಯಾರು ಧಮನಿಗಳಿರ್ತಾರೆ, ಯಾರು ಕಷ್ಟದಲ್ಲಿ ಯಾರಪ್ಪ ನನಗೆ ದಿಕ್ಕು, ನನಗೆ ಯಾರೂ ಇಲ್ಲಪ್ಪ, ಯಾರಾದರೂ ನನ್ನ ಸಹಾಯಕ್ಕೆ ಬನ್ನಿ ಬನ್ನಿ ಅಂತ ಕೇಳಿಕೊಳ್ಳುವಂತಹ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಸಮಾಜ, ಸಮುದಾಯ ಯಾವುದೇ ಇದ್ರೂ ಕೂಡ ನಾವು ಅದರ ಸಹಾಯಕ್ಕೆ ನಾವು ನಿಲ್ತಕ್ಕಂಥದ್ದು ಒಂದು ಪ್ರೀತಿ, ಒಂದು ವಿಶ್ವಾಸ, ಒಂದು ಕರುಣೆ, ಒಂದು ದಯೆ, ಇವೆಲ್ಲವನ್ನು ಕೂಡ ರೂಢಿಸಿಕೊಂಡು ನಾನೇನಾದರೂ ಕನಿಷ್ಠ ಒಬ್ಬ ಮನುಷ್ಯನಿಗಾದರೂ ನಾನು ಸಹಾಯ ಮಾಡಬೇಕು, ಸಮಾಜಕ್ಕೆ ಏನಾದರೂ ಸಹಾಯ ಮಾಡಬೇಕು, ಸಮಾಜದ ಋಣವನ್ನು ತೀರಿಸಬೇಕು ಅನ್ನುವಂತಹ ಯಾರಿಗೆ ಆ ಮನಸ್ಸಿರ್ತದೆ, ಆ ಮನಸ್ಸಿರೋನು ಯಾವಾಗಲೂ ಕೂಡ ಇತರರ ಜೊತೆಯಲ್ಲಿರ್ತಾನೆ, ಇತರರಿಗಾಗಿ ಮಿಡಿತಾನೆ, ಇತರರ ಸುಖ ಸಂತೋಷವೇ ನನ್ನ ಸುಖ ಸಂತೋಷ ಅಂತ ತಿಳ್ಕೊಳ್ತಾನೆ. ಅವನಿಗೆ ನಾಡಿ ಮಿಡಿತದ ರೀತಿಯಲ್ಲಿ ಇವತ್ತು ನಾನು ಯಾರಿಗಾದರೂ ಏನಾದರೂ ಒಂದು ಸಹಾಯ ಮಾಡಬೇಕು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ನನ್ನಿಂದ ಏನಾದರೂ ಒಂದು ಸಹಾಯ ಆದರೆ ಇವತ್ತು ನನಗೆ ಬಹಳ ಸಂತೋಷ ಅನ್ನುವಂಥದ್ದು ಮನಸ್ಥಿತಿಯನ್ನು ಯಾರು ಇಟ್ಕೊಂಡಿರ್ತಾರೆ ಅವರಿಗೆ ತಾನಾಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಇನ್ನೊಂದು ನಮ್ಮ ಶರಣರು ಹೇಳ್ತಾರೆ, ಪುಣ್ಯವ ಮಾಡಬೇಕೆಂದು ಮರುಗಬೇಡ, ಪಾಪ ಮಾಡದಿದ್ದರೆ ಸಾಕು, ಅದೇ ಪುಣ್ಯ ದಿನ, ಅದೇ ಪುಣ್ಯ. ಇವತ್ತು ನಾನು ಏನೂ ಪುಣ್ಯ ಮಾಡೇ ಇಲ್ಲ ಅಂತ ಏನು ಕೊರಗೋದೇನು ಬೇಕಾಗಿಲ್ಲ. ಇವತ್ತು ನಾನು ಏನೂ ಪಾಪದ ಕೆಲಸ ಮಾಡಿಲ್ಲ, ಇವತ್ತು ನಾನು ಏನೂ ಪಾಪದ ಕೆಲಸ ಮಾಡಿಲ್ಲ ಅಂತಂದರೆ ಅದೇ ಪುಣ್ಯ, ಅದೇ ಪುಣ್ಯ. ಬೇರೆ ತೀರ್ಥ ಬೇಡ ಅಂತಂದರೆ ಆ ತೀರ್ಥಯಾತ್ರೆಗೆ ಹೋಗೋದು, ಈ ತೀರ್ಥಯಾತ್ರೆಗೆ ಹೋಗೋದು, ಆ ದೇವಸ್ಥಾನಕ್ಕೆ ಹೋಗೋದು, ಈ ದೇವಸ್ಥಾನಕ್ಕೆ ಹೋಗೋದು, ಆ ದೇವಸ್ಥಾನಕ್ಕೆ ಹೋಗಿ ಹರಕೆ ಹೊತ್ಕೊಳ್ಳೋದು, ಈ ದೇವಸ್ಥಾನಕ್ಕೆ ಹೋಗಿ ಹರಕೆ ಹೊತ್ಕೊಳ್ಳೋದು, ಅಲ್ಲಿ ಹೋಗಿ ಪೂಜೆ, ಇಲ್ಲಿ ಒಂದು ಹೋಮ ಹವನಗಳನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ಹಣವನ್ನು ವ್ಯಯ ಮಾಡ್ಕೊಳ್ಳೋದು ಏನು ಬೇಕಾಗಿಲ್ಲ. ನಿನಗೆ ಒಳ್ಳೆ ಕೆಲಸ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ನೀನು ಸುಮ್ಮನೆ ಇದ್ದರೆ ಸಾಕು, ಅಥವಾ ಯಾವುದೇ ಪಾಪದ ಕೆಲಸ ಮಾಡಿಲ್ಲ ಅಂತ ಇದ್ದರೆ ಸಾಕು, ಅದೇ ಪುಣ್ಯ, ಅದೇ ಪುಣ್ಯ, ಅದೇ ನಿಜವಾದಂಥ ಪುಣ್ಯ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ನೀನು ಮನಸ್ಸಿನಲ್ಲಾಗಲಿ, ನಿನ್ನ ಭಾವನೆಯಲ್ಲಾಗಲಿ, ನಿನ್ನ ಬುದ್ಧಿಯಲ್ಲಾಗಲಿ, ನಿನ್ನ ಚಿತ್ತದಲ್ಲಾಗಲಿ, ಅಥವಾ ದೈಹಿಕವಾಗಲಿ, ದೈಹಿಕವಾಗಿ ಯಾರಿಗೂ ಕೇಡನ್ನು ಬಯಸದೆ ನೀನು ಇದ್ದರೆ ಸಾಕು, ಅಷ್ಟೇ ಪುಣ್ಯ ನಿನಗೆ, ಅಷ್ಟು ಸ ಅಷ್ಟಿದ್ರೆ ಸಾಕು. ನೀನು ಒಂದು ಪ್ರೀತಿ, ವಿಶ್ವಾಸ, ದಯೆ, ಕರುಣೆ ಇಟ್ಕೊಂಡು ಎಲ್ಲರ ಜೊತೆ, ಇವರು ನನ್ನ ಸಹೋದರ, ಇವರು ನನ್ನ ಸಹೋದರ, ಇವರು ನನ್ನ ಮಿತ್ರರು, ಇವರು ನನ್ನ ಬಂಧು, ಇವರು ನನ್ನ ಬಳಗ, ಇಡೀ ಸಮಾಜ, ಇಡೀ ದೇಶ, ಇಡೀ ವಿಶ್ವ, ನಾನು ವಿಶ್ವ ಕುಟುಂಬದ ಸದಸ್ಯ, ಇವರೆಲ್ಲರೂ ಕೂಡ ನನ್ನ ಅಣ್ಣ ತಮ್ಮಂದಿರು ಅಂತಕ್ಕಂಥ ಒಂದು ಪವಿತ್ರ ಭಾವನೆಯನ್ನು ಯಾರು ಇಟ್ಕೊಂಡಿರ್ತಾರೆ ಅವರು ಪುಣ್ಯ ಮಾಡ್ದಂತೇನೆ. ಪಾಪದ ಕೆಲಸ ಮಾಡೋದಿಲ್ವಲ್ಲ, ಹೀಗಾಗಿ ಅವರು ಪುಣ್ಯ ಮಾಡ್ದಂತೆಲೆ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ.